ಬೆಂಗಳೂರು ಪ್ರಾಪರ್ಟೀಸ್ ಯೂಟ್ಯೂಬ್ ಚಾನೆಲ್ಗೆ ಸುಸ್ವಾಗತ ನೇರ ಮಾಲೀಕರಿಂದ ಮನೆ ಮಾರಾಟಕ್ಕಿದೆ ತಕ್ಷಣವೇ ರೆಡಿ ಟು ಮೂವ್ ಆಗುವ ಮನೆ ಮೂರು ಮಹಡಿಗಳು ಜಿ ಪ್ಲಸ್ ಟು ಮನೆ ಮಾರಾಟಕ್ಕೆ ಇರುವುದು ನೇವಿ ಲೇಔಟ್ ಕಿರ್ಲೋಸ್ಕರ್ ಲೇಔಟ್ ಹಿಂದೆ ನಾಗಸಂದ್ರು ಬಳಿ ಬೆಂಗಳೂರು ಹೆಸರಘಟ್ಟ ಮುಖ್ಯ ರಸ್ತೆಯಿಂದ ನಡೆಯಬಹುದಾದ ದೂರ ಬಿಸಿ ಕನ್ವರ್ಷನ್ ಸೈಟ್ ಎ ಖಾತಾ ಸೈಟ್ ಹಾಗೂ ಯೋಜನೆ ಅನುಮೋದಿಸಲಾಗಿದೆ ಉತ್ತರ ಮುಖ ಸೈಟ್ ಎಲ್ಲ ಬಾಗಿಲುಗಳು ಪೂರ್ವ ಮುಖದಲ್ಲಿ ಇರುತ್ತದೆ ಮಹಡಿಯಲ್ಲಿ ಪಾರ್ಕಿಂಗ್ ಮತ್ತು ಎರಡು ಬಿಎಚ್ ಕೆ ಮನೆ ಇದ್ದು ಎರಡು ಬಾತ್ರೂಮ್ ಅಡುಗೆ ಮನೆ ಹಾಗೂ ದೇವರ ಮನೆ ಒಂದು ನೇ ಮಹಡಿಯಲ್ಲಿ ಮೂರು ಬಿಎಚ್ ಕೆ ಎರಡು ಬಾತ್ರೂಮ್ ಯುಟಿಲಿಟಿ ಡೈನಿಂಗ್ ಹಾಲ್ ದೇವರ ಮನೆ ಹಾಗೂ ಅಡುಗೆ ಮನೆ ನೇ ಮಹಡಿಯಲ್ಲಿ ಎರಡು ಮನೆಗಳು ಇದ್ದು ಮನೆ ಇರುತ್ತದೆ ಮನೆಗಳು ಬಾಡಿಗೆ ಉದ್ದೇಶಕ್ಕಾಗಿ ನೀಡಬಹುದು ಒಟ್ಟು ನಾಲ್ಕು ಮನೆಗಳು ಒಂದು ಮೂರು ಬಿಎಚ್ಕೆ ಮನೆ ಮೂರು ಎರಡು ಬಿಎಚ್ಕೆ ಮನೆ ಸಂಪೂರ್ಣ ಸುರಕ್ಷತಾ ಗ್ರಿಲ್ಗಳು ಸಂಪೂರ್ಣವಾಗಿ ಕೋಟ್ಗಳೊಂದಿಗೆ ಫರ್ನಿಶರ್ಡ್ ಎಸ್ಎಸ್ ರೈಲಿಂಗ್ಸ್ ಮತ್ತು ಎಸ್ಎಸ್ ಗೇಟ್ ಎಲ್ಲ ಮುಖ್ಯ ಬಾಗಿಲು ಟಿಕ್ವುಡ್ ಸಿಸಿಟಿವಿ ಸೌಲಭ್ಯ ಎರಡು ಸಾವಿರ ಲೀಟರ್ ಸಿಂಟಾಕ್ಸ್ ಟ್ಯಾಂಕ್ ರೈನ್ ರೂಫ್ ಕವರಿಂಗ್ ಸ್ವಯಂಚಾಲಿತ ಸಬ್ಮರ್ಸಿಬಲ್ ವಾಟರ್ ಲೆವೆಲ್ ಕಂಟ್ರೋಲರ್ ಪಿಒಪಿ ಡಿಸೈನ್ ಇಂಟೀರಿಯರ್ ನಾಲ್ಕು ಮನೆಗಳ ಬಾಗಿಲು ತೇಗದ ಮರದ ಬಾಗಿಲುಗಳು ಸಂಪೂರ್ಣ ಗ್ರಾನೈಟ್ ಚಪ್ಪಡಿಗಳು ಹತ್ತು ಅಡಿ ಗ್ರಾನೈಟ್ ಎಂಎಂ ಮೆಟ್ಟಿಲುಗಳು ಪೂರ್ಣ ವಾಸ್ತು ಯೊಂದಿಗೆ ಮನೆಯನ್ನು ನಿರ್ಮಿಸಲಾಗಿದೆ ಎಲ್ಲ ಮಹಡಿಗಳಿಗೆ ಗ್ಯಾಸ್ ಸಂಪರ್ಕ ಹತ್ತಿರದಲ್ಲಿರುವ ಹೈಲೈಟ್ಸ್ ನಾಗಸಂದ್ರ ಮೆಟ್ರೋ ಸ್ಟೇಷನ್ ಸಪ್ತಗಿರಿ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸಸ್ ರಿಸರ್ಚ್ ಸೆಂಟರ್ ಸಪ್ತಗಿರಿ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಚಿಕ್ಕ ಬಾಣಾವರ ರೈಲು ನಿಲ್ದಾಣ ಸೌಂದರ್ಯ ಸೆಂಟ್ರಲ್ ಸ್ಕೂಲ್ ಹಾಗೂ ಇನ್ನು ಅನೇಕ ಶಾಲೆ ಕಾಲೇಜು ಮತ್ತು ಆಸ್ಪತ್ರೆಗಳು ಹತ್ತಿರದಲ್ಲಿವೆ ಹೆಚ್ಚಿನ ವಿವರಗಳಿಗಾಗಿ ಮತ್ತು ಮನೆ ಭೇಟಿಗಾಗಿ ನಮ್ಮನ್ನು ಸಂಪರ್ಕಿಸಿ Welcome to Bangalore Properties YouTube channel. 3 floors G plus to building for sale. At Nevi layout, behind Kiloskar layout, Nagsandra, Bangalore. A Katha site, plan approved, DC conversion site. Ready to move. Walkable distance from Hesraghatta Main Road. Ground floor parking and to BHK house to bathroom puja room. First floor 3 BHK to bathroom, utility, dining hall puja room. Second floor two, to BHK house for rental purpose. Total 4 houses 1 3 BHK. 3 to BHK. Full safety grills. Fully furnished with cots. SS railings SS gate. All main door teak doors. CCTV facility. 2000 liter syntac tank. Rain roof covering. Automatic submersible water level controller. POP design interiors. Fully elevated front face. 4 door teak doors. Fully granite slabs. 10 feet granite 40 mm for steps. Gas connection for all the floors. The house is constructed with full vastu. Nearby highlights Naksandra Metro Station. Saptigiri Institute of Medical Sciences Research Center, Saptigiri College of Engineering. Contact us for more details and home visit.